ಕಿರಿ ಕನ್ನಡಿ ಇಡೀ ಸೂರ್ಯನನ್ನೇ ಸೆರೆ ಹಿಡಿದದಲ್ಲವೇ?
ತಮ್ಮ ಮಾತಿನ ಅರ್ಥ?
ಆ ಬಡಬಿಕಾರಿ ಚಂದ್ರವಿನ ತಂಗಿ ತನ್ನ ಸೌಂದರ್ಯ ಎಂಬ ಕನ್ನಡಿಯಿಂದ ಸಿರಿ ಸೂರ್ಯನಂತಿರುವ ನನ್ನ ತಮ್ಮನನ್ನೇ ಸೆರೆ ಹಿಡಿದಿದ್ದಾಳೆ.
ಅಷ್ಟೊಂದು ರೂಪವತಿಯೇ ಆ ಕಮಲೆ?
ರೂಪದಲ್ಲಿ ರಂಬೆಯವಳು.
ರಂಬೆಯವಳಾದರೆ ಅವಳ ನಾಟ್ಯ ಇಂದ್ರನ ವೈಭೋಗ ಹೊಂದಿರುವ ನಾಗರಾಜನ ಹೃದಯ ಮಂದಿರದ ಬುದ್ಧಿ ಬಲಯದ ಬಾಲಕ ವಿಜಯನ ಮುಂದಲ್ಲ.
ಏನಂದೆ? ತಮ್ಮ ಬಯಸಿದ ಹೆಣ್ಣಿನ ಮೇಲೆ ಅಣ್ಣನು ಕಣ್ಣಾಕುವುದೇ? ಇದು ತಪ್ಪಲ್ಲವೇ ಚಾಣಕ್ಯ?
ತಮ್ಮ ಬಯಸಿದ ಹೆಣ್ಣೆಂದು ತಿಳಿದು ಕಣ್ಣೆದುರಿಗಿದ್ದ ಸಿಹಿ ಮಾವಿನ ಹಣ್ಣನ್ನು ತಿನ್ನದೇ ಬಿಟ್ಟರೆ ಅದರ ಮೇಲಿನ ವ್ಯಾಮೋಹವು ತಪ್ಪಿದಂತಾಯ್ತು ನಾಗರಾಜ. ಮೋಜಿನ ಈ ಜೀವನದಲ್ಲಿ ಸುಖವಾಗಿ ಈಜುವವನೇ ನಿಜವಾದ ಜಾಣ.
ಇದು ಸಾಧ್ಯವಿಲ್ಲ. ಅವಳನ್ನು ನನ್ನ ಸಹೋದರ ವಿವಾಹವಾಗಲು ಬಯಸಿದ್ದಾನೆ.
ರಾಜವಂಶದ ತಾವು ಒಂದು ಅತಿ ಸಾಮಾನ್ಯ ಬಡ ಕುಟುಂಬದೊಂದಿಗೆ ಬೀಗತನ ಬಯಸುವಿರಾ?
ಅದು ಸಾಧ್ಯವಿಲ್ಲ. ಒಟ್ಟಾರೆಯಾಗಿ ಈ ವಿವಾಹ ನಿಲ್ಲಲೇಬೇಕು.
ಈ ಮದುವೆ ತಪ್ಪಲೇಬೇಕೆಂಬ ಇಚ್ಛೆ ನಿಮಗಿದ್ದರೆ ತಾವು ತಾವು ತಮ್ಮ ಮನಸ್ಸನ್ನು ಕಲ್ಲಾಗಿಸಿಯಾದರೂ ಆ ಕಮಲೆಯ ಮಾನ ಸೂರ್ಯಗೈಯಲೇಬೇಕು. ನಂತರ ಶೀಲವಾದ ಹೆಣ್ಣನ್ನು ಆ ವಿಜಯನು ಕಣ್ಣೆತ್ತಿಯೂ ಕೂಡ ನೋಡಲಾರ.
ಅಂದರೆ ಈ ರೋಗಕ್ಕೆ ಇದೇ ಸರಿಯಾದ ಮದ್ದೆಂದುವೆ ಚಾಣಕ್ಯ?
ರೋಗಕ್ಕೆ ತಕ್ಕ ಮದ್ದು, ಕಾಮಕ್ಕೆ ತಕ್ಕ ಕಲೆ, ಯುದ್ಧಕ್ಕೆ ತಕ್ಕ ಅಸ್ತ್ರ, ಎಲ್ಲವೂ ಚಾಣಕ್ಯನಿಗೆ ಕರಗತ. ನೋಡಿ, ಹಿಂದೆ ಸಮಸ್ಯೆ ಸಿದ್ಧಂ ಎಂದು ಹೇಳಿ ಆ ಚಂದ್ರಣ್ಣ ಕೂಲಿಂದ ಬರುವುದರೊಳಗಾಗಿ ವಿಜಯನ ಹೆಸರೇಳಿ ಆ ಕಮಲೆಯನ್ನು ಇಲ್ಲಿಗೆ ಕರೆತಂದು ಅವಳ ಶೀಲವನ್ನು ಕಳೆದು ಬಿಡಿ. ನಂತರ ನಂತರ ಸೂಳೆಯಾಗಿ ಬಾಳೆಲ್ಲ ಗೋಳಾಟದಲ್ಲಿ ಕಳೆಯಲಿ.
ಬಲೆ ಚಾಣಕ್ಯ, ಬಲೆ! ಅದ್ಭುತ ಉಪಾಯ. ಅಂದೆನಗೆ ಸೊಕ್ಕಿನಿಂದ ಉಚ್ಚರಿಸಿದ ಆ ಸುಂದರಿ ಮುಂದೆ ಈ ರಸಿಕರ ಮನತಣಿಸುವ ವ್ಯಭಿಚಾರಿಣಿಯಾದಾಗಲೇ ನನಗೆ ಮನಃಶಾಂತಿ. ಭದ್ರಾ, ಹೇ ಭದ್ರಾ, ಭದ್ರಾ, ವಿಜಯನ ಹೆಸರು ಹೇಳಿ ರಘುವಿನ ಸಹೋದರಿ ಕಮಲೆಯನ್ನು ಇಲ್ಲಿ ಕರೆದುಕೊಂಡು ಬಾ. ವಿಷಯ ಗುಟ್ಟಾಗಿರಲಿ.